ನಮಸ್ತೆ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ದಿನ ತಗೊಂಡಿರುವಂಥ topic diabetic and wound healing. Diabetic ಅಂತಿದ್ದಂಗೆ ಮೊದಲನೇದಾಗಿ ಕಾಡುವಂಥ ಸಮಸ್ಯೆನೇ ವೂಂಡ್ ಸಮಸ್ಯೆ. ವೂಂಡ್ ಹೀಲಿಂಗ್ ಆಗಲ್ಲ, ಹಾಗೆ ಗಾಯಗಳು ಒಣಗೋದಿಲ್ಲ, ಮತ್ತೆ ಅದು ಇನ್ನಿತರವಾಗಿ ಗ್ಯಾಂಗ್ರೀನ್ ಆಗಿ ಪರಿವರ್ತನೆಯಾಗಿ ಇನ್ನಿತರ ಪರಿ ತುಂಬಾನೇ ಕಷ್ಟಕರವಾಗಿ ಪೇಷಂಟ್ಗಳು ಸಫರ್ ಆಗೋದನ್ನ ನಾವು ನೋಡ್ತೀವಿ. ಇವತ್ತಿನ ದಿನ ಯೋಗದಲ್ಲಿ ಯಾವ ರೀತಿಯಾದ ಪರಿಹಾರಗಳು ಯೋಗ ಆಸನದ ಮುಖಾಂತರವಾಗಿ ವೂಂಡ್ ಹೀಲಿಂಗ್ನ ಕಡಿಮೆ ಮಾಡ್ಕೊಬಹುದು ಅನ್ನೋದನ್ನ ನಾವು ನೋಡೋಣ. ಮೊದಲಿಗೆ ಯೋಗ ಅಂತ ತಗೊಂಡಾಗ ನಾವು ಮುದ್ರೆಗಳಲ್ಲಿ ವೂಂಡ್ ಹೀಲಿಂಗ್ನ ಮಾಡ್ಕೊಬೋದು, ಹಾಗೆಯೇ ಆಸನಗಳಲ್ಲೂ ಸಹ ವೂಂಡ್ ಹೀಲಿಂಗ್ನ ಮಾಡ್ಕೊಬೋದು. ಯಾವಾಗ ಡಯಾಬಿಟಿಕ್ ಅನ್ನೋದು ಕಂಟ್ರೋಲ್ ಆಗುತ್ತೋ ವೂಂಡ್ ಹೀಲಿಂಗ್ ಅನ್ನೋದು ಸಹ ಆಗ್ತಾ ಹೋಗುತ್ತೆ. ಅದಕ್ಕೆ ಸಹಾಯಕಾರಿಯಾದಂತಹ ಆಸನಗಳೆಂದರೆ ಭುಜಂಗಾಸನ, ವಜ್ರಾಸನ, ಹಾಗೆ ಪವನ ಮುಕ್ತಾಸನ, ಹಾಗೆ ಪಶ್ಚಿಮೋತ್ತಾಸನ ಮತ್ತೆ ಇನ್ನಿತರ ಹಲವು ಮುದ್ರೆಗಳನ್ನು ನಾವು ನೋಡುತ್ತೇವೆ. ಈ ರೀತಿಯ ಎಲ್ಲ ಆಸನಗಳನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲಿಗೆ ವಜ್ರಾಸನ. ವಜ್ರಾಸನ ಅಂದ್ರೆ ಹೆಸರಿನಲ್ಲೇ ವಜ್ರ ಅನ್ನೋದಿದೆ. ಯಾವಾಗ ನಾವು ಈ ಒಂದು ಆಸನದಲ್ಲಿ ಕೂತ್ಕೊಂತೀವೋ, ಸೊ ವಜ್ರಕ್ಕೆ ಯಾವ ರೀತಿಯಾದ ಆಯಾಮಗಳಿಂದ ಎನರ್ಜಿ ಬರುತ್ತೋ ನಮ್ಮ ದೇಹಕ್ಕೂ ಸಹ ಆ ರೀತಿಯಾದ ಎನರ್ಜಿಗಳು ಬರುತ್ತೆ. ಮೊದಲನೇದಾಗಿ ಡಯಾಬಿಟಿಸ್ ಪೇಷಂಟ್ಗೆ ಪ್ಯಾನ್ಕ್ರಿಯಾಸ್ ಪ್ರಾಬ್ಲಮ್ ಆಗಿರೋದ್ರಿಂದ ಈ ಒಂದು ವಜ್ರಾಸನದಲ್ಲಿ ಮೂಲಾಧಾರ ಚಕ್ರ ಹಾಗೆ ಸ್ವಾಧಿಷ್ಠಾನ ಚಕ್ರಗಳಿಗೆ ಬಲ ನೀಡೋದ್ರಿಂದ ಏನಾಗುತ್ತೆ ಅಂದ್ರೆ ಡಯಾಬಿಟಿಸ್ ಪೇಷಂಟ್ಗೆ ತುಂಬಾನೇ ಅನುಕೂಲಕರವಾಗಿದೆ. ಈ ವಜ್ರಾಸನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ರೀತಿಯಾದಂಥ ಒಂದು ಎರಡೂ ಕಾಲುಗಳ ಸಹಾಯದಿಂದ ಈ ರೀತಿಯಾದ ಆಸನಕ್ಕೆ ಬನ್ನಿ. ನಿಧಾನವಾಗಿ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಸೇರಿಸುತ್ತಾ ಈ ರೀತಿಯಾಗಿ ವಜ್ರಾಸನಕ್ಕೆ ಬನ್ನಿ. ವಜ್ರಾಸನದ ಅನುಕೂಲಗಳೇನೆಂದರೆ ಪ್ಯಾನ್ಕ್ರಿಯಾಸ್ಗೆ ಅದು ನೀಟಾಗಿ ಇನ್ಸುಲಿನ್ ಪ್ರೊವೈಡ್ ಮಾಡೋದಲ್ಲದೆ ಮತ್ತೆ ಚಕ್ರಗಳು ಅಂತ ನಾವು ಏನ್ ಹೇಳ್ತೀವಿ, ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಮತ್ತೆ ಮಣಿಪುರ ಚಕ್ರಗಳಿಗೆ ಯಥೇಚ್ಛವಾದ ಶಕ್ತಿಯನ್ನ ಉಂಟು ಮಾಡುತ್ತೆ. ಈ ವಜ್ರಾಸನದಿಂದ ನಮ್ಮಲ್ಲಿ ಇರುವಂತ ಡೈಜೆಸ್ಟಿವ್ ಸಿಸ್ಟಮ್ ಅದು ಒಂದು ಆ, ಬೆಳವಣಿಗೆ ಆಗೋದಲ್ಲದೆ ಅದು ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ಡಯಾಬಿಟಿಕ್ಸ್ ಅನ್ನೋದು ಕಡಿಮೆ ಆಗೋದಕ್ಕೆ ಈ ವಜ್ರಾಸನ ಅನ್ನೋದು ಸಹಾಯಕಾರಿಯಾಗಿದೆ. ಎರಡೂ ಕೈಗಳನ್ನು ಸಮಾನಾಂತರವಾಗಿ ತೊಡೆಯ ಮೇಲಿಡುತ್ತಾ ನಿಮ್ಮ ಈ ಬೆನ್ನಿನ ಭಾಗ ಮೇಲ್ಮುಖವಾಗಿ ಸ್ಟ್ರೈಟ್ ಆಗಿರ್ಬೇಕಾಗುತ್ತೆ. ನಂತರ ನಿಮ್ಮ ಎರಡು ಈ ಒಂದು ತೊಡೆಯ ಭಾಗ ನಿಮ್ಮ ಎರಡು ಹಿಮ್ಮಡಿಗಳ ಸಮಾಂತರವಾಗಿ ಬಲವನ್ನು ಬಿಡಬೇಕಾಗುತ್ತೆ. ನಿಮಗೇನಾದರೂ ವಜ್ರಾಸನ ಫಸ್ಟ್ ಕೂತ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಯ್ತು ಅಂತಂದ್ರೆ ಈ ಪೋರ್ಷನ್ ಅಲ್ಲಿ ನೀವು ಪಿಲ್ಲೋನ ಇಟ್ಕೊಬಹುದು. ಸೊ ಪಿಲ್ಲೋ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂತ ಬಂದಾಗ ವಜ್ರಾಸನ ನಿಮ್ಗೆ ಈಸಿ ಆಗುತ್ತೆ. ಯಾರಿಗೆ ಈ ವಜ್ರಾಸನ ಅನ್ನೋದು ಸಿದ್ಸಿದ್ಯೋ ಅವ್ರಿಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಬರೋದಿಲ್ಲ. ಹಾಗೆಯೇ ವಜ್ರಾಸನ ಸಿದ್ಸಿರೋದ್ರಿಂದ ತೊಡೆಯ ಭಾಗ ಹಾಗೆ ಕಾಲು ಭಾಗಗಳಿಗೆ ಶಕ್ತಿಯುತವಾಗುತ್ತದೆ. ಎರಡನೇದಾಗಿ ಪವನ ಮುಕ್ತಾಸನ.
ಪವನ ಮುಕ್ತಾಸನ ಅಂದ್ರೆ ಆ ಆಸನದಲ್ಲಿಯೇ ಆ ನೇಮೇ ಹೇಳ್ತಾ ಇದೆ ಏನು ಪವನ ಮುಕ್ತ ಅಂದ್ರೆ. ನಮ್ಮ ಈ ದೇಹ ಐದು ರೀತಿಯ ಪಂಚ ಮಹಾಪ್ರಾಣಗಳಿಂದ ಆಗಿದೆ. ಅದರಲ್ಲಿ ಅಮ ಅಪಾನವಾಯು, ಹಾಗೆ ಉದಾನವಾಯು, ಸಮಾನವಾಯು, ವ್ಯಾನ, ಈ ರೀತಿಯಾಗಿ ಐದು ರೀತಿಯಾದಂತಹ ವಾಯುಗಳನ್ನು ನೋಡುತ್ತೇವೆ. ಇದರಲ್ಲಿ ಪವನ ಮುಕ್ತಾಸನ ಅಂದರೆ ಕೆಳಮುಖವಾಗಿ ಹೋಗುವಂತಹ ಅಪಾನವಾಯುವನ್ನು ನಮ್ಮ ದೇಹದಿಂದ ನೀಟಾಗಿ ಹೊರಗಾಕ್ದಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ದೇಹದ ಜೀರ್ಣ ಶಕ್ತಿಯು ಹೆಚ್ಚಾಗುತ್ತೆ. ಅದರ ಜೊತೆಗೆ ಪ್ಯಾನ್ಕ್ರಿಯಾಸ್ಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಗಳು ನಿವಾರಣೆ ಆಗುತ್ತೆ. ಸೊ ಯಾವಾಗ ಈ ಡಯಾಬಿಟಿಕ್ ಅನ್ನೋದು ಕಡಿಮೆ ಆಗುತ್ತೋ ವೂಂಡ್ ಹೀಲಿರುವಂಥ ವ್ಯಕ್ತಿಗೆ, ವೂಂಡ್ ಪ್ರಾಬ್ಲಮ್ ಇರೋರಿಗೆ ಹೀಲಿಂಗ್ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಪವನ ಮುಕ್ತಾಸನ ಅನ್ನೋದು ಅತ್ಯಧಿಕವಾದಂತಹ ಒಂದು ಮುಖ್ಯವಾಗಿ ಬೇಕಾದಂತಹ ಒಂದು ಆಸನವಾಗಿದೆ. ಹಾಗೆಯೇ ಪವನ ಮುಕ್ತಾಸನದಿಂದ ಬರೀ ಡಯಾಬಿಟಿಕ್ ಅಲ್ಲದೆ ಮೂಲವ್ಯಾಧಿ ಸಮಸ್ಯೆಗಳು ಮತ್ತೆ ಇನ್ನಿತರ ಸಮಸ್ಯೆಗಳು ಸಹನೂ ಮತ್ತೆ ನಮ್ಮ ದೇಹದ ಟಾಕ್ಸಿಕ್ ಅನ್ನು ಆಚೆ ಹಾಕೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಹಾಗಾದರೆ ಈ ಆಸನ ಹೇಗೆ ಮಾಡೋದನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ನಿಧಾನವಾಗಿ ದಂಡಾಸನಕ್ಕೆ ಬರಬೇಕು. ನಿಧಾನವಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ ಶವಾಸನದಲ್ಲಿರಬೇಕು. ದೀರ್ಘವಾದ ಉಸಿರಾಟವಿರಲಿ. Take a deep breath. Inhale, exhale, get relax. ನೀವು ಯಾವುದೇ ಆಸನ ಮಾಡಬೇಕಾದ್ರೂ ರಿಲ್ಯಾಕ್ಸ್ ಆಗಿ ಮಾಡಬೇಕು. ನೀವು ಎಷ್ಟು ರಿಲ್ಯಾಕ್ಸ್ ಆಗಿ ಮಾಡ್ತೀರೋ ಅಷ್ಟು ರಿಸಲ್ಟ್ ನಿಮಗೆ ಸಿಗುತ್ತೆ. ನಿಧಾನವಾಗಿ ಈಗ ಪವನ ಮುಕ್ತಾಸನ ಮಾಡೋಕ್ಕಿಂತ ಮುಂಚೆ ವಾರ್ಮಪ್ ಅಂತ ಮಾಡಬೇಕಾಗುತ್ತೆ. ಸೊ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಈ ರೀತಿಯಾಗಿ ಮಡಚುತ್ತಾ ಈ ರೀತಿಯಾಗಿ ಪೋಸ್ಚರ್ ಮಾಡ್ಕೊಬೇಕು. ನಿಧಾನವಾಗಿ ಹೀಗೆ ಮುಂದೆ ಬಂದು ಹಿಂದೆ ಬರಬೇಕು. ಈ ರೀತಿಯಾಗಿ ನಿಮಗೆಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಬಾಡಿ ವಾರ್ಮಪ್ ಆಗೋ ಥರ ಒಂದು ಹತ್ತು ರೀತಿಯಾದಂತಹ ಈ ವಾರ್ಮಪ್ ಅನ್ನು ಮಾಡಬೇಕು. ಸ್ಲೋ ಸ್ಲೋಲಿ ನಂತರ ಮತ್ತೆ ಶವಾಸನ ಸ್ಥಿತಿಗೆ ಬರಬೇಕು. ಈಗ ನಿಮ್ಮ ಬಲ ಕಾಲ್ನ ನಿಮ್ಮ ಚಿನ್ನಿಗೆ ಟಚ್ ಮಾಡಬೇಕು. Slowly slowly touch your chin to your right knees. ಈಗ ನಿಮ್ಮ ಎಡಗಾಲ್ನ ತಗೊಂಡು ಝೀರೋನ ಬರಿಬೇಕು. ತದನಂತರ ಉಲ್ಟಾ ಝೀರೋ, ಆ್ಯಂಟಿ ಕ್ಲಾಕ್ ವೈಸ್ ನಿಮ್ಮ ಎಡಗಾಲಲ್ಲಿ.
ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ನಿಧಾನವಾಗಿ ಎರಡೂ ಕಾಲುಗಳನ್ನು ಬಿಟ್ಟ ಮತ್ತೆ ಶವಾಸನ ಸ್ಥಿತಿಗೆ ಬನ್ನಿ. ಮತ್ತೆ ಈಗ ಎಡಗಾಲಿನಿಂದ ಮತ್ತೆ ನಿಮ್ಮ ಚಿನ್ನ ಟಚ್ ಮಾಡಬೇಕು. ಮತ್ತೆ ಬಲಗಾಲಿನಿಂದ ಝೀರೋನ ರೈಟ್ ಮಾಡಬೇಕು. ಹಾಗೆ anti clockwise. Slowly slowly get relax, get relax, slowly get relax. So ಶವಾಸನದಲ್ಲಿ ಈ ಪವನ ಮುಕ್ತಾಸನ ಮಾಡೋದ್ರಿಂದ ನೀವು ಡೈರೆಕ್ಟಾಗಿ ಎದ್ದೇಳಬಾರ್ದು. ನಿಧಾನವಾಗಿ ನಿಮ್ಮ ಎಡಗಾಲನ್ನು ಬಲಮುಖವಾಗಿರಿಸಿ ನಂತರ ನಿಮ್ಮ ಬಲಗೈಯನ್ನು ಮೇಲ್ಮುಖ ಮಾಡಿ ಅನಂತ ಪದ್ಮಾಸನಕ್ಕೆ ಬಂದು ನಿಧಾನವಾಗಿ ಎದ್ದೇಳಬೇಕು. ಯಾವುದೇ ಆಸನವು ಶವಾಸನದಲ್ಲಿ ಮಾಡಿದಾಗ ಡೈರೆಕ್ಟಾಗಿ ಎದ್ದೇಳಬಾರ್ದು. ಎಷ್ಟೋ ಸರ್ತಿ ಏನಾಗುತ್ತೆ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿರಬಹುದು, ಅಥವಾ ನಿಮ್ಮ ಪಕ್ಕೆಲುಬುಗಳು ಹಿಡ್ಕೊಳೋದಾಗಿರಬಹುದು, ಅಥವಾ ಮಸಲ್ಸ್ ಕ್ಯಾಚ್ ಅಂತ ಹೇಳ್ತೀವಿ. ಅಂದರೆ ವೆಯ್ಟ್ ತುಂಬ ಇರೋರು ಸಡನ್ನಾಗಿ ಶವಾಸನದಿಂದ ಎದ್ದಾಗ ಏನಾಗುತ್ತೆ ಅಂದರೆ ಮಸಲ್ಸ್ ಕ್ಯಾಚ್ ಆಗುತ್ತೆ. ಹಾಗಾಗಿ ಯಾವುದೇ ಆಸನ ಮಾಡಬೇಕಾದಾಗ, ಶವಾಸನ ಮಾಡಬೇಕಾದಾಗ ನಿಮ್ಮ ಬಲಮುಖವಾಗಿ ಅದರಲ್ಲೂ ಅನಂತ ಪದ್ಮಾಸನ ಸ್ಥಿತಿಗೇನೆ ಬಂದು ನೀವು ಎದ್ದೇಳಬೇಕಾಗುತ್ತೆ. ಇದನ್ನ ಪವನ ಮುಕ್ತಾಸನ ಅಂತ ಹೇಳ್ತೀವಿ. ಈ ಆಸನದಿಂದ ನಿಮ್ಮ ಮಣಿಪುರ ಚಕ್ರ ಜಾಗೃತ ಆಗುತ್ತೆ, ಹಾಗೆಯೇ ಸ್ವಾಧಿಷ್ಠಾನ ಚಕ್ರ, ಹಾಗೆಯೇ ಮೂಲಾಧಾರ ಚಕ್ರ ಜಾಗೃತಿ ಆಗೋದ್ರಿಂದ ಇದರಿಂದ ಡಯಾಬಿಟಿಕ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಯಾರಿಗೆ ಪದೇ ಪದೇ ಅಪಾನವಾಯು ಹೋಗ್ತಾ ಇರುತ್ತಲ್ಲ, ಸೊ ನಾವು ಅದನ್ನ ಫ್ಯಾಟ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಯಾರಿಗೆ ಆ ಥರ ಸಮಸ್ಯೆಗಳಿದೆಯೋ ಅವರು ಈ ಒಂದು ಪವನ ಮುಕ್ತಾಸನ ಮಾಡ್ಕೊತಾ ಬಂದ್ರೆ ಈ ಸಮಸ್ಯೆಯಿಂದ ಹೊರಗೆ ಬರಬಹುದು.